ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ. ಬೆಂಗಳೂರಿನಲ್ಲಿ ಕೆಲವು ರೌಡಿ ಶೀಟರ್ಗಳು ಹೈಟೆಕ್ ಚೆಕ್ ದಂಧೆಗೆ ಇಳಿದಿದ್ದಾರೆ. ಒಟ್ಟು ಏಳು ರೌಡಿಗಳು ಸೇರಿ ತಮ್ಮ ಕ್ರಿಮಿನಲ್ ಚಾಲಾಕಿ ಬುದ್ಧಿಯನ್ನು ಬಳಸಿ ಬ್ಯಾಂಕ್ಗಳಿಗೆ ಲಕ್ಷಾಂತರ ಹಣವನ್ನು ವಂಚಿಸಿದ್ದಾರೆ. ರೌಡಿ ಪ್ರಶಾಂತ್, ಪ್ರತಾಪ್, ವೆಂಕಟೇಶ್ ಜೊತೆ ಕೃತ್ಯದ ಪ್ರಮುಖ ರೂವಾರಿ ರೌಡಿ ಶೀಟರ್ ನವೀನ್ ಹಾಗೂ ರಾಜೇಶ್ ಶೆಟ್ಟಿಯ ತಂಡದಲ್ಲಿ ನಿವೃತ್ತ ಸರ್ಕಾರಿ ಅಧಿಕಾರಿ ಶ್ರೀಪಾದ್ ಎಂಬುವರ ಮಗ ಆನಂದ ತೀರ್ಥ ಕೂಡ ಸೇರಿದ್ದಾನೆ. ಕೊರಿಯರ್ ಡೆಲಿವರಿ ಬಾಯ್ಗಳನ್ನು ಯಾಮಾರಿಸಿ ಅವರ ಬ್ಯಾಗ್ನಲ್ಲಿದ್ದ ಅಸಲಿ ಚೆಕ್ಗಳನ್ನು ಕದ್ದ ನಂತರ ತಾವು ಇಟ್ಟುಕೊಂಡಿದ್ದ ಕೆಮಿಕಲ್ಗಳನ್ನು ಬಳಸಿ ಚೆಕ್ನಲ್ಲಿರುವ ಅಂಕಿಗಳು ಮತ್ತು ಅಕ್ಷರಗಳನ್ನು ಅಳಿಸಿ ಹಾಕಿ ತಮಗೆ ಬೇಕಾದ ಅಮೌಂಟ್, ಸಹಿ ಮತ್ತು ದಿನಾಂಕಗಳನ್ನು ಬರೆದು ಅದನ್ನು ಅಸಲಿ ಚೆಕ್ನಂತೆ ಬಿಂದಾಸ್ ಆಗಿ ಬ್ಯಾಂಕ್ಗೆ ಪ್ರೆಸೆಂಟ್ ಮಾಡಿದ ಮೇಲೆ ಲಕ್ಷ ಲಕ್ಷಗಳನ್ನು ಬ್ಯಾಂಕ್ನಿಂದ ಡ್ರಾ ಮಾಡಿಕೊಂಡಿದ್ದಾರೆ. ಈ ಗ್ಯಾಂಗ್ನ ಮುಖ್ಯ ರೂವಾರಿ ರೌಡಿ ನವೀನ್ ಈ ಹಿಂದೆ ಬ್ಯಾಂಕ್ನಲ್ಲಿ ನಡೆಯುವ ಆರ್ಥಿಕ ಚಟುವಟಿಕೆಗಳ ಬಗ್ಗೆ ತಿಳಿದುಕೊಂಡಿದ್ದು ಇದನ್ನೇ ಈ ಹೈಟೆಕ್ ಚೆಕ್ ದಂಧೆಗೆ ದಾರಿ ಮಾಡಿಕೊಂಡಿದ್ದ. ಇನ್ನು ರೌಡಿ ಹರೀಶ್ ಲೋನ್ ಮಾಡಿಸಿಕೊಡುವ ಕೆಲಸ ಮಾಡುತ್ತಿದ್ದ. ಮೊದಲಿಗೆ ಬೆಂಗಳೂರಿನಲ್ಲಿ ಶುರು ಮಾಡಿದ ದಂಧೆಯನ್ನು ಕ್ರಮೇಣ ತಮಿಳುನಾಡಿನವರೆಗೂ ವಿಸ್ತರಿಸಿ ಅಲ್ಲಿನ ಬ್ಯಾಂಕ್ ಸಿಬ್ಬಂದಿಗೆ ಇದು ನಕಲಿ ಚೆಕ್ ಎಂದು ತಿಳಿದು ಪೊಲೀಸರಿಗೆ ತಿಳಿಸಿ ಆರೋಪಿಗಳ ಬೆನ್ನಟ್ಟಿದಾಗ ವೆಂಕಟೇಶ್ ಎಂಬುವನು ತಗುಲಿಕೊಂಡಿದ್ದಾನೆ. ಆ ನಂತರ ಇದೆಲ್ಲದರ ಹಿಂದೆ ದೊಡ್ಡ ಜಾಲ ಇರುವುದು ತಿಳಿದು ಬಂದಿದೆ. ನಂತರ ಬೆಂಗಳೂರಿನ ವಿಧಾನಸೌಧ ಪೊಲೀಸರು ವಿಚಾರಣೆ ನಡೆಸಿದಾಗ ಈ ವೆಂಕಟೇಶ್ಗೆ ಕುಂದಾಪುರ police ಠಾಣೆಯ ರೌಡಿಶೀಟರ್ ಪ್ರಶಾಂತ್ ಮತ್ತು ಕುಂಬಳಗೋಡು ರೌಡಿಶೀಟರ್ ಪ್ರತಾಪ್ ಜೈಲಿನಲ್ಲಿದ್ದಾಗ ಸ್ನೇಹಿತರಾದ ಸಂಗತಿ ಬೆಳಕಿಗೆ ಬಂದಿದೆ. ಸದ್ಯಕ್ಕೆ ಚೆಕ್ಗಳಿಗೆ ಬಳಸಲಾಗುತ್ತಿದ್ದ ಕೆಮಿಕಲ್ಸ್ ಬಗ್ಗೆ ಪೊಲೀಸರು ತಲೆಕೆಡಿಸಿಕೊಂಡಿದ್ದು, ಈ ರಾಸಾಯನಿಕ ಯಾವುದು ಎಂದು ಪತ್ತೆಯಾಗಬೇಕಾದರೆ ಪ್ರಕರಣದ ಕಿಂಗ್ ಪಿನ್ ಆಗಿರುವ ರೌಡಿಶೀಟರ್ ನವೀನ್ ಸೆರೆಯಾಗಬೇಕಿದೆ. ಈ ಜಾಡಿನಲ್ಲಿ ಪೊಲೀಸರ ಹುಡುಕಾಟ ಮುಂದುವರೆದಿದೆ. ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.